ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾವು ಬಿ ಕಾಮ್ ಐದನೇ ಸೆಮಿಸ್ಟರ್ನ ಅರ್ಥಶಾಸ್ತ್ರ ಪತ್ರಿಕೆ S B E D, Small Business and Economic Development ಪತ್ರಿಕೆಯ ಮೊದಲ ಘಟಕದ ಬಗ್ಗೆ ತಿಳಿದುಕೊಳ್ಳೋಣ. ಈಗ ಮೊದಲನೇದಾಗಿ ಎಮ್ ಎಸ್ ಎಮ್ ಇಯ ಅರ್ಥ ಮತ್ತು ಮಹತ್ವ ತಿಳಿದುಕೊಳ್ಳೋಣ. Meaning and importance of M S M E, micro, small and medium enterprises. ಇಲ್ಲಿ meaning and definition of M S M E. According to the provisions of M S M E Development Act two thousand six, M S M Es are classified into two classes. One is manufacturing enterprises, second one is service enterprises. ವಿದ್ಯಾರ್ಥಿಗಳೇ, ಈ ಎರಡು ಸಾವಿರದ ಆರರಲ್ಲಿ ರೂಪಿಸಿದಂತಹ, ಜಾರಿಗೆ ತಂದಂತಹ ಎಮ್ ಎಸ್ ಎಮ್ ಇ ಅಭಿವೃದ್ಧಿ ಕಾಯ್ದೆ M S M E Development Act two thousand ಸಿಕ್ಸ್ದಂತೆ ಈ ಎಮ್ ಎಸ್ ಎಮ್ ಇಗಳನ್ನು ಎರಡು ರೀತಿಯಲ್ಲಿ ವರ್ಗೀಕರಿಸಲಾಗ್ತದೆ. ಒಂದು ಮ್ಯಾನುಫ್ಯಾಕ್ಚರಿಂಗ್ ಎಂಟರ್ಪ್ರೈಸಸ್, ಅಂದರೆ ತಯಾರಿಕಾ ಉದ್ಯಮಗಳು. ಎರಡು ಸರ್ವಿಸ್ ಎಂಟರ್ಪ್ರೈಸಸ್, ಸೇವಾ ಉದ್ಯಮಗಳು. ಹಾಗಾದರೆ ತಯಾರಿಕಾ ಉದ್ಯಮ ಅಂದರೆ, ಮ್ಯಾನುಫ್ಯಾಕ್ಚರಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಎಂಟರ್ಪ್ರೈಸಸ್ ಅಂದರೆ, these manufacturing enterprises are engaged in the production of various products or articles which can be directly used for the consumption and also for processing by the processing industries. These are mainly of three types. ನೋಡ್ರಿ, ಸಾಮಾನ್ಯವಾಗಿ ತಯಾರಿಕಾ ಉದ್ಯಮ ಅಂದರೆ ಇವುಗಳು ಬೇರೆ ಬೇರೆ ಸರಕುಗಳನ್ನು ಅಥವಾ ಸಾಧನಗಳನ್ನು ಉತ್ಪಾದನೆಯಲ್ಲಿ ನೇರವಾಗಿ ತೊಡಗಿದ್ದು, ಇವುಗಳನ್ನು ಇವುಗಳಿಂದ ಈ ತಯಾರಿಕಾ ವಲಯದಿಂದ ಉತ್ಪಾದಿಸಿದ ಸರಕುಗಳನ್ನು ನೇರವಾಗಿ ಅನುಭವಿಸಲು ಬರುತ್ತದೆ ಮತ್ತು ಕೆಲವೊಂದು ಪ್ರೊಸೆಸಿಂಗ್ ಇಂಡಸ್ಟ್ರಿಯಲ್ಲಿ ಕೂಡ ಇವು ಅದರ ಉತ್ಪಾದಿಸುವಂಥ ಸರಕುಗಳು ತೊಡಗಿರತಕ್ಕಂಥ ಈ ಅವುಗಳನ್ನು ತಯಾರಿಕಾ ವಲಯದ ಉದ್ಯಮಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ ಇನ್ನು based on investment in plants and machinery, ಈ ಮಷಿನರಿ ಮತ್ತು ಪ್ಲ್ಯಾಂಟ್ಸ್ಗಳ ಮೇಲೆ ಮಾಡಿರೋ ಹೂಡಿಕೆಯನ್ನು ಆಧರಿಸಿ ಈ ತಯಾರಿಕಾ ವಲಯದ ಉದ್ಯಮಗಳನ್ನು ಮೂರು ರೀತಿಯಲ್ಲಿ ವರ್ಗೀಕರಣ ಮಾಡ್ತೀವಿ. ಒಂದು micro enterprises, small enterprises and medium enterprises. ಸೂಕ್ಷ್ಮ ಉದ್ಯಮಗಳು, ಸಣ್ಣ ಉದ್ಯಮಗಳು, ಮಧ್ಯಮ ಗಾತ್ರದ ಉದ್ಯಮಗಳು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವಂತೆ ಈ ಮೈಕ್ರೋ ಎಂಟರ್ಪ್ರೈಸಸ್ ಅಂತ ಏನು ನಾವು ಕರಿತೀವಿ, ಇವುಗಳು ಇಪ್ಪತ್ತೈದು ಲಕ್ಷಕ್ಕಿಂತ ಕಡಿಮೆ ಹೂಡಿಕೆ, up to twenty five lakh, ಇಪ್ಪತ್ತೈದು ಲಕ್ಷ ರೂಪಾಯಿಗಳವರೆಗಿನ ಹೂಡಿಕೆಯ ಘಟಕಗಳನ್ನು ಯಾವುದರಲ್ಲಿ? ಪ್ಲ್ಯಾಂಟ್ ಆ್ಯಂಡ್ ಮಷಿನರಿಯಲ್ಲಿ ಅಥವಾ the units employing nine or less than ten people, ಹತ್ತಕ್ಕಿಂತ ಕಡಿಮೆ ಜನ ಕಾರ್ಮಿಕರನ್ನು ನೇಮಕ ಮಾಡಿ ಮಾಡಿರಬೇಕು ಮತ್ತು ಇಪ್ಪತ್ತೈದು ಲಕ್ಷದವರೆಗೆ ಹೂಡಿಕೆ ಮಾಡಿರ್ತಕ್ಕಂಥ ತಯಾರಿಕಾ ವಲಯದ ಉದ್ಯಮವನ್ನು ಸೂಕ್ಷ್ಮ ಉದ್ಯಮ, ಮೈಕ್ರೋ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಈ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿಗಳ ಮೇಲೆ ಇಪ್ಪತ್ತೈದು ಲಕ್ಷದಿಂದ ಐದು ಕೋಟಿ ರೂಪಾಯಿಗಳವರೆಗಿನ ಹೂಡಿಕೆಯ ಘಟಕವನ್ನು ನಾವು ಸ್ಮಾಲ್ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಅದೇ ರೀತಿಯಾಗಿ ಐದು ಕೋಟಿಯಿಂದ ಹತ್ತು ಕೋಟಿ ರೂಪಾಯಿಗಳವರೆಗಿನ ಹೂಡಿಕೆಯ ಘಟಕವನ್ನು ಮೀಡಿಯಂ ಎಂಟರ್ಪ್ರೈಸಸ್ ಅಂತ ಕರಿತೀವಿ. ಇನ್ನು ಸೇವಾ ಉದ್ಯಮಗಳು, service enterprises. These enterprises are engaged in rendering of services to individuals and enterprises. These enterprises include such as professional services such as legal services, accounting, medicine, consultancy, et cetera. Commercial enterprises such as transport, construction, warehousing, real estate agency, et cetera. Personal services such as fashion shops, dry cleaning, restaurants, et cetera. ಅಂದರೆ ಸ್ನೇಹಿತರೆ, ಸೇವಾ ಉದ್ಯಮದಲ್ಲಿ ಬರ್ತಾ ಉದ್ಯಮಗಳಂದರೆ ಇವು ವ್ಯಕ್ತಿ ವೈಯಕ್ತಿಕವಾಗಿ ಅಥವಾ ಸಾಂಸ್ಥಿಕವಾಗಿ ಸೇವೆಯನ್ನು ನೀಡತಕ್ಕಂಥ ಸಂಸ್ಥೆಗಳು, ಸೇವೆಯನ್ನು ನೀಡತಕ್ಕಂಥ ಉದ್ಯಮಗಳು. ಇದರಲ್ಲಿ ವೃತ್ತಿಪರ ಕಾನೂನು ಸೇವೆಯನ್ನು, ಲೀಗಲ್ ಸರ್ವಿಸನ್ನು ಒದಗಿಸುವಂಥವು, ಅಕೌಂಟಿಂಗ್ ಸೇವೆಯನ್ನು ಒದಗಿಸ್ತಕ್ಕಂಥದ್ದು, ಮೆಡಿಸಿನ್ ಸೇವೆಯನ್ನು ಒದಗಿಸ್ತಕ್ಕಂಥದ್ದು, ಕನ್ಸಲ್ಟೆನ್ಸಿ ಸೇವೆಯನ್ನು ಒದಗಿಸ್ತಕ್ಕಂಥದ್ದು, ಇನ್ನು ವಾಣಿಜ್ಯ ಉದ್ಯಮಗಳಾದಂಥ ಸಾರಿಗೆ ಸೇವೆಯನ್ನು ಒದಗಿಸತಕ್ಕಂಥದ್ದು, ಕನ್ಸ್ಟ್ರಕ್ಷನ್ ನಿರ್ಮಾಣ ಕಾಮಗಾರಿ ಸೌಲ ಸೇವೆಯನ್ನು ಒದಗಿಸ್ತಕ್ಕಂಥದ್ದು, ಉಗ್ರಾಣ ಸೇವೆಯನ್ನು, ಈ ರಿಯಲ್ ಎಸ್ಟೇಟ್ ಏಜೆನ್ಸಿ ಸೇವೆಯನ್ನು, ಅದೇ ಅದರ ಜೊತೆಗೆ ಪ್ಯಾಷನ್ ಪರ್ಸ್ನಲ್ ಸರ್ವಿಸಲ್ಲಿ fashion shops, dry cleaning, restaurants, these are all comes under service enterprises. Service enterprises are classified into three types based on investment and equipments as follows. ಏನು ನಾವು ತಯಾರಿಕಾ ವಲಯದಲ್ಲಿ ಮೂರು ರೀತಿಯಲ್ಲಿ ವರ್ಗೀಕರಿಸಿದ್ದೀವಿ, ಅದೇ ರೀತಿಯಲ್ಲಿ ಸೇವಾ ವಲಯದ ಉದ್ಯಮಗಳನ್ನು ಕೂಡ ಮೂರು ರೀತಿಯಲ್ಲಿ ವರ್ಗೀಕರಿಸ್ತೀವಿ. ಮೊದಲನೇದಾಗಿ ಮೈಕ್ರೋ ಎಂಟರ್ಪ್ರೈಸಸ್. ಇದು ಹತ್ತು ಲಕ್ಷಕ್ಕಿಂತ ಕಡಿಮೆ ಹೂಡಿಕೆ, ಅಂದರೆ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿಯಲ್ಲಿ ಹತ್ತು ಲಕ್ಷದವರೆಗಿನ ಹೂಡಿಕೆಯ ಘಟಕವನ್ನು ನಾವು ಮೈಕ್ರೋ ಎಂಟರ್ಪ್ರೈಸಸ್ ಅಂತ ಕರಿತೀವಿ.
ಹತ್ತು ಲಕ್ಷದಿಂದ ಎರಡು ಕೋಟಿವರೆಗಿನ ಹೂಡಿಕೆಯನ್ನು ಸೇವಾ ವಲಯದಲ್ಲಿನ ಸಣ್ಣ ಉದ್ಯಮ ಅಂತ ಕರಿತೀವಿ. ಆನಂತರ ಮೂರನೇದಾಗಿ ಎರಡು ಕೋಟಿಯಿಂದ ಐದು ಕೋಟಿವರೆಗಿನ ಪ್ಲ್ಯಾಂಟ್ ಆ್ಯಂಡ್ ಮಷಿನರಿ ಮೇಲಿನ ಹೂಡಿಕೆ ಸೇವಾ ವಲಯದಲ್ಲಿ ಮಧ್ಯಮ ಗಾತ್ರದ ಉದ್ಯಮ ಅಂತ ಕರಿತೀವಿ. ವಿದ್ಯಾರ್ಥಿಗಳೇ, ಇದು ಈ ಒಂದು ಅಂಶದ ಮೇಲೆ the definition of M S M E ಮೇಲೆ ಎರಡು ಮಾರ್ಕ್ಸಿಂದು ಖಂಡಿತವಾಗಿ ಒಂದು ಪ್ರಶ್ನೆ ಬರುತ್ತೆ. ತಾವೆಲ್ಲರೂ ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. Then importance of M S M E, M S M ಇಗಳ ಮಹತ್ವ. ಇವುಗಳ ಮಹತ್ವವನ್ನು ಈ ಕೆಳಗಿನ ಅಂಶಗಳು ಸಾದರಪಡಿಸ್ತಾವೆ, ಸಮರ್ಥಿಸ್ತಾವೆ. M S M E sector creates employment. M ಇವು these are all mostly most widely creates employment generation, creates employment among the youths, among the labours, among the in in a economy. Equality, full utilization of resources, decentralization, self employment, less capital, helpful to democracy. ನೋಡ್ರಿ, ಈ ಅಂಶಗಳು ನೋಡಿದರೆ ಇವು ಎಷ್ಟು ಮಹತ್ವವಾದುದು ಅನ್ನೋದು ನಮಗೆ ತಿಳಿದು ಬರ್ತದೆ. ಮೊದಲನೇದಾಗಿ ಇವು ಭಾಳಷ್ಟು ಉದ್ಯೋಗವನ್ನು ಒದಗಿಸಿಕೊಡ್ತಾವು. ಸಾಮಾನ್ಯವಾಗಿ ನಮ್ಮ ದೇಶದ ಆರ್ಥಿಕತೆಯನ್ನು ನೋಡಿದರೆ ಇವು ಇಪ್ಪತ್ತೊಂಬತ್ತು million M S M E ಸೆ ಉದ್ಯಮಗಳು ಅರವತ್ತೊಂಬತ್ತು ಮಿಲಿಯನ್ ಜನರಿಗೆ ಉದ್ಯೋಗವನ್ನು ನೀಡಿದ್ದನ್ನು ನಾವು ಅಂಕಿ ಸಂಖ್ಯೆ ಸಹಿತ ನೋಡ್ತೀವಿ. ಅಂದರೆ ಒಟ್ಟು ತಯಾರಿಕಾ ಉದ್ಯಮದಲ್ಲಿ ಶೇಕಡ ನಲವತ್ತೈದರಷ್ಟು ಪಾಲು ಎಮ್ ಎಸ್ ಎಮ್ ಇ ವಲಯದಿದೆ ಹಾಗೂ ಒಟ್ಟು ತ ರಫ್ತಿನಲ್ಲಿ ಶೇಕಡ ನಲವತ್ತರಷ್ಟು ಸರಕುಗಳು ಈ ಎಮ್ ಎಸ್ ಎಮ್ ಇ ಉದ್ಯಮ ವಲಯದಿಂದ ಆಗ ಮಾಡಲಾಗ್ತದೆ. ಆ್ಯಂಡ್ ಇವು ಸಮಾನತೆಯನ್ನು ಸಾಧಿಸುವಂಥವು. ಇವು ಅತ್ಯಂತ ಮೇಲ್ವರ್ಗನೂ ಅಲ್ಲ, ಅತ್ಯಂತ ಕೆಳವರ್ಗನೂ ಅಲ್ಲ, ಎಲ್ಲ ವರ್ಗದವರಿಗೆ ಸರಿಸಮಾನವಾಗಿ ಹೊಂದಬಲ್ಲಂತಹ ಉದ್ಯಮಗಳು ಇವಾಗಿರೋದ್ರಿಂದ ಇವು ಸಮಾನತೆಯನ್ನು ಸಾಧಿಸ್ತವು ಮತ್ತು ಸಂಪತ್ತಿನ ಸಮಾನ ಹಂಚಿಕೆಗೆ ಸಹಾಯಕವಾಗಬಲ್ಲಂಥವು ಅಂತ ಹೇಳ್ಬೋದು. ಆನಂತರ full utilization of resources. M S M E ವಲಯಗಳು ದೇಶೀಯವಾಗಿ, ಸ್ಥಳೀಯವಾಗಿ ದೊರೆಯತಕ್ಕಂಥ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ಗರಿಷ್ಠ ಪ್ರಮಾಣದಲ್ಲಿ ದಕ್ಷ ರೀತಿಯಲ್ಲಿ ಬಳಕೆ ಮಾಡ್ಕೊಳ್ತಾವೆ. ಆದ್ದರಿಂದ ಇವು ಅತ್ಯಂತ ಮಹತ್ವವಾದುದು ಅಂತ. ಇನ್ನು ಡಿಸೆಂಟ್ರಲೈಸೇಷನ್, ಎಮ್ ಎಸ್ ಎಮ್ ಇಗಳ ವಲಯಗಳು, ಎಮ್ ಎಸ್ ಎಮ್ ಇ ಉದ್ಯಮಗಳು ಒಂದು ಪಟ್ಟಣದಿಂದ ಹಿಡ್ಕೊಂಡು ಹಳ್ಳಿಯಿಂದ ದಿಲ್ಲಿವರೆಗೆ, ಒಂದು ಹಳ್ಳಿಯಿಂದ ದಿಲ್ಲಿವರೆಗೆ ಗ್ರಾಮೀಣ, ಅರೆ ಗ್ರಾಮೀಣ, ನಗರ, ಅರೆ ನಗರ, ಪಟ್ಟಣ, ಮಹಾನಗರ ಪಾಲಿಕೆ ಯಾವುದೇ ಪ್ರದೇಶಗಳಲ್ಲಿ ಇವುಗಳನ್ನು ಸ್ಥಾಪಿಸಬಹುದು. ಆದ್ದರಿಂದ ಇವುಗಳು ವಿಕೇಂದ್ರೀಕರಣಗೊಂಡು ಒಂದು ಸಂಪತ್ತಿನ ವಿಕೇಂದ್ರೀಕರಣಕ್ಕೆ ಸಹಾಯಕ ಮಾಡಬಲ್ಲವಾದಂಥ ಅತ್ಯಂತ ಮಹತ್ವದ ಉದ್ಯಮಗಳಾಗಿವೆ. ಇನ್ನು ಸೆಂಪ್ ಸೆಲ್ಫ್ ಎಂಪ್ಲಾಯ್ಮೆಂಟ್. ಇವತ್ತು ಜಗತ್ತಿನ ಪ್ರತಿಯೊಂದು ರಾಷ್ಟ್ರಗಳು ಯಾವ ರೀತಿ ಅಭಿವೃದ್ಧಿ ಹೊಂದಿದಾವ ಅಂತ ನೋಡಿದರೆ ಅಲ್ಲಿನ ಜನರು ಸ್ವ ಉದ್ಯೋಗದ ಸಾಮರ್ಥ್ಯವನ್ನು ಆಧರಿಸಿ. ಆದ್ದರಿಂದ ಸ್ವ ಉದ್ಯೋಗದ ಸಾಮರ್ಥ್ಯವನ್ನು ಹೆಚ್ಚಿಸಲಿಕ್ಕೆ ಸ್ವ ಉದ್ಯೋಗವನ್ನು ಗರಿಷ್ಠ ಪ್ರಮಾಣದಲ್ಲಿ ಯಾವ ವಲಯದಲ್ಲಿ ಇದೆಯಪ್ಪ ಅಂತ ನಾವು ನೋಡಲಾದ್ರೆ ಅಲ್ಲಿ ಎಮ್ ಎಸ್ ಎಮ್ ಇ ಕ್ಷೇತ್ರದಲ್ಲಿ ಸ್ವ ಉದ್ಯೋಗ ಹೆಚ್ಚಿನ ಪ್ರಮಾಣದಲ್ಲಿದೆ. ಭಾಳಷ್ಟು ಸ್ವ ಉದ್ಯೋಗವನ್ನು ಒದಗಿಸಿದಂಥ ಕ್ಷೇತ್ರ, ninety nine ninety nine percent ಸ್ವ ಉದ್ಯೋಗವನ್ನು ಒದಗಿಸಿದಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ಎಮ್ ಎಸ್ ಎಮ್ ಇ ಕ್ಷೇತ್ರ ಅಂತ ಹೇಳ್ಬೋದು. ಆದ್ದರಿಂದ ಇದು ಮಹತ್ವವಾದದ್ದು. ಇನ್ನು ಲೆಸ್ ಕ್ಯಾಪಿಟಲ್, ಅತ್ಯಂತ ಕಡಿಮೆ ಬಂಡವಾಳದಿಂದ ಇವು ಮುನ್ನಡೆಯಬಲ್ಲವು. ಭಾರತದಂಥ ಕಡಿಮೆ ಬಂಡವಾಳ ಇರತಕ್ಕಂಥ ದೇಶದಲ್ಲಿ, ಅಂದರೆ ಹೆಚ್ಚಿನ ಜನಸಂಖ್ಯೆ ಇದ್ದಾಗ ಜನಸಂಖ್ಯೆಗೆ ಹೋಲಿಸಿದರೆ ಬಂಡವಾಳ ಕಡಿಮೆ ಇದೆ. ಈ ರೀತಿ ಕಡಿಮೆ ಬಂಡವಾಳ ಇರತಕ್ಕಂಥ ರಾಷ್ಟ್ರದಲ್ಲಿ ಎಮ್ ಎಸ್ ಎಮ್ ಇ ಕ್ಷೇತ್ರ, ಅಲ್ಪ ಬಂಡವಾಳವನ್ನು ನಿರೀಕ್ಷಿಸುವಂಥ ಈ ಕ್ಷೇತ್ರ ಅತ್ಯಂತ ಮಹತ್ವವಾದುದು. ಅದೇ ರೀತಿಯಾಗಿ ಇವುಗಳು ಪ್ರಜಾಪ್ರಭುತ್ವದಂಥ ಮಾದರಿ ರಾಷ್ಟ್ರಕ್ಕೆ, ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಅತ್ಯಂತ ಒಂದು ಸಹಾಯಕಾರಿ ಉದ್ಯಮಗಳಂತ ಹೇಳ್ಬೋದು. These are all the supporting points for M S M E, importance of M S M Es. Then no evils of factory system. ಈ ಕಾರ್ಖಾನೆ ಪದ್ಧತಿಯಲ್ಲಿರ್ತಕ್ಕಂಥ ಮುಷ್ಕರ, ಸ್ಟ್ರೈಕು, ಹರ್ತಾಳು, ಬೀಗ ಮುದ್ರೆ ಇಂಥ ಯಾವ ಕೆಟ್ಟ ತೊಂದರೆಗಳು ಈ ಒಂದು ವ್ಯವಸ್ಥೆಯಲ್ಲಿ ಇಲ್ಲ. ಇನ್ಕ್ರೀಸ್ ಇನ್ ಪ್ರೊಡಕ್ಷನ್, ಉತ್ಪಾದನೆ, ಇವುಗಳ ಒಂದು ಸ್ಥಾಪನೆ, ಇವು ದೀರ್ಘ ಅಲ್ಪ ಗರ್ಭಾವಧಿಯ ಉದ್ಯಮಗಳು ಅಂತ ಕರೀತಾರೆ ಇವನ್ನ. ಅಂದರೆ ಯಾವ ಉದ್ಯಮಗಳನ್ನು ಅತ್ಯಂತ ಕನಿಷ್ಠ ಅವಧಿಯಲ್ಲಿ ಸ್ಥಾಪಿಸಿ ಉತ್ಪಾದನೆಯನ್ನು ಆರಂಭಿಸಬಹುದೋ ಅವುಗಳಿಗೆ ಗರ್ಭಾವಧಿ, ದೀರ್ಘ ಗರ್ಭಾವಧಿ, ಅಲ್ಪ ಗರ್ಭಾವಧಿ. ಈ ನಿಟ್ಟಿನಲ್ಲಿ ಎಮ್ ಎಸ್ ಎಮ್ ಇ ಕ್ಷೇತ್ರಗಳು ಅಲ್ಪ ಗರ್ಭಾವಧಿಯವು, ಬೇಗನೆ ಸ್ಥಾಪನೆ ಮಾಡಿ ಉತ್ಪಾದನೆಯನ್ನು ಆರಂಭಿಸ್ತಾವು. ಅದರ ಜೊತೆ ಜೊತೆಗೆ ಉತ್ ಅಲ್ಪ ಪ್ರಮಾಣದಲ್ಲಿ ಅಲ್ಪ ಇವುಗಳನ್ನು ವಿಸ್ತರಣೆ ಮಾಡಿದಾಗ ತಕ್ಷಣವೇ ಉತ್ಪಾದನೆಯನ್ನು ಹೆಚ್ಚಿಸ್ತಾವು. ಈ ಮೂಲಕ ಉತ್ಪಾದನೆಯನ್ನು ಹೆಚ್ಚಿಸಬಹುದು. ಕಾಂಟ್ರಿಬ್ಯೂಷನ್ ಟು ಎಕ್ಸ್ಪೋರ್ಟ್, ಇವುಗಳು ಆ, ರಫ್ತಿಗೆ ಗರಿಷ್ಠ ಪ್ರಮಾಣದಲ್ಲಿ ಸಹಾಯವನ್ನು ನೀಡ್ ಮಾಡ್ತಕ್ಕಂಥವು, ಕೊಡುಗೆಯನ್ನು ನೀಡ್ತಕ್ಕಂಥವು ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ದೇಶದ ಒಟ್ಟು ರಫ್ತಿನಲ್ಲಿ ಶೇಕಡ ನಲವತ್ತರಷ್ಟು ಎಮ್ ಎಸ್ ಎಮ್ ಇ ವಲಯದ ಪಾಲು ಇದೆ ಅನ್ನೋದು ನಮಗೆ ಅಂಕಿ ಅಂಶಗಳಿಂದ ತಿಳಿದು ಬರ್ತದೆ. ಫಾರಿನ್ ಎಕ್ಸ್ಚೇಂಜ್ ಅರ್ನಿಂಗ್, ಈ ರೀತಿ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತು ಮಾಡ್ತಾ ಇರೋದ್ರಿಂದ ವಿದೇಶಿ ವಿನಿಮಯ ಗಳಿಕೆಯನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಇವು ಮಾಡ್ತಾ ಇದ್ದಾವೆ. ಸೋಷಿಯಲಿಸ್ಟ್ ಸೊಸೈಟಿ, ಸಮಾಜ ಈ ಎಮ್ ಎಸ್ ಎಮ್ ಇ ಕ್ಷೇತ್ರದ ಎಮ್ ಎಸ್ ಎಮ್ ಇ ವಲಯದ ಉದ್ಯಮಗಳ ಹೆಚ್ಚು ಪ್ರಮಾಣದಲ್ಲಿ ಇದ್ದರೆ ಬ ಸಮಾಜ ಸಮಾಜವಾದಿ ಸ್ವರೂಪದ ಸಮಾಜವಾಗಿ ನಿರ್ಮಾಣ ಆಗ್ತದೆ. ಡೆವಲಪ್ಮೆಂಟ್ ಆಫ್ ಮಾರಲ್ ಸ್ಟ್ಯಾಂಡರ್ಡ್, ದೇಶದಲ್ಲಿ ಒಂದು ನೈತಿಕದ ಮಟ್ಟ ಅಭಿವೃದ್ಧಿಗೊಳ್ತದ ಅನ್ನೋದು ಈ ಎಲ್ಲ ಅಂಶಗಳ ಮೂಲಕ ಇದರ ಮಹತ್ವವನ್ನು ನಾವು ಹೇಳ್ಬಹುದು. Then M S M E, according to M S M E provisions of M S M E Act two thousand six, classified into two parts: manufacturing enterprises, then service enterprises. ಇಲ್ಲಿ ನಿಮಗೆ ಈಗಾಗಲೇ ಗೊತ್ತಿರುವಂತೆ ಕಚ್ಚಾ ವಸ್ತುಗಳನ್ನು ಸಿದ್ಧ ವಸ್ತುಗಳನ್ನಾಗಿ ಉತ್ಪಾದಿಸಿ ಅವುಗಳನ್ನು ಅನುಭೋಗಕ್ಕೆ ಬಳಸುವಂಥ ವಸ್ತುಗಳನ್ನಾಗಿ ಪರಿವರ್ತಿಸುವುದು ಮ್ಯಾನುಫ್ಯಾಕ್ಚರಿಂಗ್ ಎಂಟರ್ಪ್ರೈಸ್ ಅಂದರೆ ತಯಾರಿಕಾ ಉದ್ಯಮವಾದರೆ, ಸೇವೆಗಳನ್ನು ನೀಡತಕ್ಕಂಥದ್ದು ವ್ಯಕ್ತಿಗತವಾಗಿ ಅಥವಾ ಯಾರಿಗಾದರೂ ಸೇವೆಗಳನ್ನು ನೀಡತಕ್ಕಂಥದ್ದು, ಉದಾಹರಣೆಗೆ ಸಾರಿಗೆ ಸೇವೆ ಇರ್ಬೋದು, ವೈದ್ಯಕೀಯ ಸೇವೆ ಇರ್ಬೋದು, ಶೈಕ್ಷಣಿಕ ಸೇವೆ ಇರ್ಬೋದು, ಒಂದು ಸಂಪರ್ಕ ಸೇವೆ ಇರ್ಬೋದು, ತಾಂತ್ರಿಕ ಸೇವೆ ಇರ್ಬೋದು. ಈ ಎಲ್ಲ ರೀತಿಯ ಸೇವೆಯನ್ನು ಒದಗಿಸ್ತಕ್ಕಂಥದ್ದು ಸೇವಾ ಉದ್ಯಮ, ಸರ್ವಿಸ್ ಎಂಟರ್ಪ್ರೈಸಸ್ ಅಂತ ಹೇಳ್ಬೋದು. ಒಟ್ಟಾರೆ ಒಂದು ಆರ್ಥಿಕತೆಯಲ್ಲಿ, ಭಾರತದಂಥ ಆರ್ಥಿಕತೆಯಲ್ಲಿ ಅಭಿವೃದ್ಧಿಯ ನಿಟ್ಟಿನಲ್ಲಿ ಎಮ್ ಎಸ್ ಎಮ್ ಇ ಕ್ಷೇತ್ರ ಅತ್ಯಂತ ಮಹತ್ವದ ಪಾತ್ರ ವಹಿಸ್ತದೆ ಅಂತ ಹೇಳ್ಬೋದು. ಇವಿಷ್ಟು ಇವತ್ತಿನ ಸೆಷನ್ನಲ್ಲಿ ನಾವು ತಿಳಿದುಕೊಂಡಂಥ ಅಂಶಗಳು. ಇನ್ನು ಮುಂದಿನ ಸೆಷನ್ನಲ್ಲಿ ಮುಂದಿನ ಭಾಗವನ್ನು ಅಧ್ಯಯನ ಮಾಡೋಣ.